ಇನ್ನು HDK ಅವರ ಮನೆಯಲ್ಲಿ ಸಭೆಯ ನಂತರ ಮಾತನಾಡಿದಂತಹ ಅವರು, ಕಾರ್ಯಕರ್ತರಿಗೆ ಈಗಾಗಲೇ ತಿಳಿ ಹೇಳಿದ್ದೀನಿ, ಅಭ್ಯರ್ಥಿಗಳು ಯಾರೇ ಆಗಿರ್ಲಿ ಪಕ್ಷ ಏನ್ ಕೆಲಸ ಕೊಡುತ್ತೋ ಅದನ್ನ ನಿಷ್ಠೆಯಿಂದ ಮಾಡಿ ಅಂತ. ಅಭ್ಯರ್ಥಿಗಳು ಯಾರೇ ಆಗಿರ್ಲಿ ಗೆಲ್ಲಿಸೋದು ನಮ್ಮ ಕರ್ತವ್ಯ ಆಗುತ್ತೆ. ಮತ್ತೆ ಜೊತೆಗೆ ಬೇರೆಯವರು ಏನೇನೋ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ, ಆ ಬಗ್ಗೆ ಎಲ್ಲ ನೀವು ತಲೆ ಕೆಡಿಸ್ಕೋಬೇಡಿ ಅಂತ ಪರೋಕ್ಷವಾಗಿ sumalatha ambareesh ಅವರಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ ಕುಮಾರಸ್ವಾಮಿ ಅವರು. ಇನ್ನು ಈ ಮುಂಚೆ ಸುಮಲತಾ ಅವರು 500% ಟಿಕೆಟ್ ನನಗೆ ಸಿಗುತ್ತೆ ಅಂತ ತುಂಬಾ ಕಾನ್ಫಿಡೆಂಟ್ ಆಗಿ ಮಾತನಾಡಿದ್ರು. ಸೊ ಅದಕ್ಕೆ ಸ್ವಲ್ಪ ಕಾಲೆಳೆದಂತೆ ಕಾಣ್ತಾ ಇದೆ. ಅಲ್ಲದೆ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಬಂದ ನಂತರ ಕುಮಾರಸ್ವಾಮಿ ಅವರ ಹೇಳಿಕೆಗಳಲ್ಲಿ ಸಾಕಷ್ಟು ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಬಂದಿರಂಗ್ ಕಾಣ್ತಾ ಇದೆ. ಈ ಬಾರಿ ಅದೇನಾಗ್ಲಿ ನಾವೇ ಗೆಲ್ಲೋದು ಅಥವಾ ನಾವೇ ಅಂದ್ರೆ ಗೆಲ್ಲೋದು ಇನ್ the sense ticket ಅನ್ನ ನಾವೇ ಪಡೆದುಕೊಳ್ತೀವಿ ಅನ್ನುವಂತಹ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಅದೇ ಒಂದು ನಿಟ್ಟಿನಲ್ಲಿ ಕಾರ್ಯಕರ್ತರನ್ನ ಸಹ ಹುರಿದುಂಬಿಸ್ತಾ ಇದ್ದಾರೆ, ಅವರಿಗೆ ಜವಾಬ್ದಾರಿಗಳನ್ನ ಕೊಡ್ತಾ ಇದ್ದಾರೆ. ಅವರ ಅಭ್ಯರ್ಥಿ ಪರವಾಗಿ, ಅಭ್ಯರ್ಥಿ ಯಾರೇ ಆಗಿರ್ಲಿ ಅದರ ಪಕ್ಷದ ಪರವಾಗಿ ಪ್ರಚಾರವನ್ನ ಈಗಾಗಲೇ ಶುರು ಮಾಡದಂತೆ ಕಾಣ್ತಾ ಇದೆ. ಡೈರೆಕ್ಟ್ ಆಗಿ ಪ್ರಚಾರ ಅಲ್ಲದೆ ಹೋದ್ರು ಕೂಡ ಜನರ ಮನಸ್ಸಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನ ಮೂಡಿಸುವ ನಿಟ್ಟಿನಲ್ಲಿ ಅದೇನೇನ್ ಕೆಲಸಗಳಾಗಬೇಕು ಅದೆಲ್ಲವೂ ಕೂಡ ನಡೀತಾ ಇದೆ ಮಂಡ್ಯದಲ್ಲಿ.